ಎಲ್ಲ ಸಹೋದರ ಸಹೋದರಿಯರನ್ನ ಕ್ರಿಸ್ತನ ಪ್ರೀತಿ ಭಾಗ ಎರಡು ಈ ಸಂಚಿಕೆಗೆ ಸ್ವಾಗತಿಸುತ್ತಾ, ಕ್ರಿಸ್ತನ ಪ್ರೀತಿಯಲ್ಲಿ ಅಡಗಿರುವಂಥ ಆತ್ಮೀಕ ಮರ್ಮಗಳನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಇನ್ನಷ್ಟು ಆಳವಾಗಿ ಕ್ರಿಸ್ತನ ಪ್ರೀತಿಯನ್ನು ಆತ್ಮಿಕ ಜೀವನಕ್ಕೆ ಹೋಲಿಸುತ್ತಾ ಅದರಲ್ಲಿ ಅಡಗಿರುವಂಥ ಮರ್ಮಗಳನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನಾವೆಲ್ಲರೂ ತಿಳಿದುಕೊಳ್ಳೋಣ. ಯಾರೆಲ್ಲ ಭಾಗ ಒಂದು ನೋಡಿಲ್ಲನೋ ಅದಕ್ಕೆ ಮತ್ತೊಂದು ಸಲ ಭಾಗ ಒಂದರ ಕಥೆಯನ್ನು ಮೊದಲು ವೀಕ್ಷಿಸಿ ನಂತರ ಇವತ್ತಿನ ಸಂಚಿಕೆಗೆ ಹೋಗೋಣ.
ಈಗ ಒಂದೂರಲ್ಲಿ ಏನಿತ್ತಂತೆ, ಒಂದು ಮರ ಇತ್ತಂತೆ. ದೊಡ್ಡ ಮರ. ಎಷ್ಟು ಮರ, ಎಷ್ಟು ದೊಡ್ಡ ಮರ ಅಂದ್ರೆ ಇಲ್ಲಿಂದ ಅಲ್ಲಿವರೆಗೆ ಅಷ್ಟು ದೊಡ್ಡ ಮರ. ಅದು ಯಾವ ಮರ ಅಂತ ಕೇಳಬೇಡ್ರಿ, ಇದು ಕತೆ. ಆ ಮರದಲ್ಲಿ ಕೆಲವೊಂದು ಸಿಹಿಯಾದ ಹಣ್ಣುಗಳು ಕೂಡ ಇದ್ವಂತೆ. ಆ ಮರ ಎದುರಿಗೆ ಒಂದು ಮನೆ ಇತ್ತಂತೆ. ಆ ಆ ಮನೆಯಲ್ಲಿ ಚಿಕ್ಕ ಪುಟ್ಟ ಮಗು ಇದ್ದಂತೆ. ಅವನು ಏನ್ ಮಾಡ್ತಿದ್ದ, ದಿನಾ ಮರ ಹತ್ರ ಅಂಬೆಗೆಲ್ಲ ಹಾಕೊಂಡು ಬರ್ತಾ ಇದ್ನಂತೆ. ಬಂದಾಗ ಮರಗೆ ಎಷ್ಟೋ ಸಂತೋಷ ಆಗದಂತೆ. ಅಯ್ಯೋ ನನ್ನ ಜೊತೆ ಯಾರಿಲ್ಲ ಆಟ ಆಡ್ಲಿಕ್ಕೆ, ಇವನ್ ಬರ್ತಾ ಇದ್ದಾನಲ್ಲ ಅಂತ ಬಂದಿದ ತಕ್ಷಣ ತನ್ನ ಕೊಂಬೆಗಳನ್ನ ಬಾಗ್ಸದಂತೆ ಕೆಳಗಡೆ. ಬಾಗ್ಸಿದಾಗ ಅವನು ಅದನ್ನ ಹಣ್ಣುಗಳನ್ನ ಮುಟ್ಟೋದು, ಅದನ್ನ ಕಿತ್ತೋದು, ಆ ಅದನ್ನ ಅವನ ಆ ಮರನ ಏನ್ ಮಾಡ್ತಾ ಇದ್ದ, ಮುಟ್ಟುತ್ತಾ ಇದ್ದ. ಅದಕ್ಕೆ ಇನ್ನೂ ಸಂತೋಷ ಆಗೋದು. ಹೀಗೆ ಸ್ವಲ್ಪ ದಿನ ಆದ್ಮೇಲೆ ಸಣ್ಣ ಹುಡುಗ ಇದ್ದಾಗ ಮಗು ಏನ್ ಮಾಡ್ತಾ ಇದ್ದ, ದಿನಾ ಆ ಮರ ಹತ್ರ ಬರ್ತಾ ಇದ್ದ, ಆಟ ಆಡ್ತಾ ಇದ್ದ. ಸ್ವಲ್ಪ ದೊಡ್ಡವನಾದ್ಮೇಲೆ ಅವನು ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡ್ದ. ಅವಾಗ ಅವನಿಗೆ ಟೈಮ್ ಸಿಗ್ತಾ ಇರ್ಲಿಲ್ಲ, ಹೋಮ್ವರ್ಕ್ ಎಲ್ಲ ಮಾಡ್ಬೇಕಲ್ಲ, ಅದಕ್ಕೆ ಅವನು ಸ್ಕೂಲ್ಗೆ ಬರಕ್ಕೆ ಆಗ್ತಾ ಇದ್ದಿಲ್ಲ. ಆ ಸಾರಿ ಅದಕ್ಕೆ ಅವನು ಮರ ಹತ್ರ ಹೋಗಿ ಆಟ ಆಡಕ್ಕೆ ಸಮಯ ಸಿಗ್ತಾ ಇದ್ದಿಲ್ಲ. ಯಾವಾಗೋ ಒಂದ್ಸಲ ಹೋಗ್ತಾ ಇದ್ದ. ಅವಾಗ ಒಂದಿನ ಮರ ಕೇಳುತ್ತೆ, ಏನಪ್ಪಾ ನೀನು ಚಿಕ್ಕ ಮಗು ಆಗಿದ್ದಾಗ ನನ್ನ ಹತ್ರ ದಿನ ಆಟ ಆಡಕ್ ಬರ್ತಾ ಇದ್ದೆ, ಇವಾಗ ಯಾಕೆ ಬರ್ತಾ ಇಲ್ಲಲ್ಲ ನೀನು ಅಂತ ಕೇಳುತ್ತೆ. ಅವಾಗ ಅವನು ಹೇಳ್ತಾನೆ, ನನಗೆ ಜಗ್ಗಿ ಹೋಮ್ವರ್ಕ್ ಇರುತ್ತೆ, ನಿನ್ನ ಹತ್ರ ಎಲ್ಲ ಟೈಮ್ ಸ್ಪೆಂಡ್ ಮಾಡಕ್ಕೆ ನನಗೆ ಟೈಮ್ ಇಲ್ಲ ಅಂತ ಅವನು ತುಂಬಾ ತುಂಬಾ ಒರಟಾಗಿ ಮಾತಾಡಿ ಆ ಮರದ ಮನಸ್ಸನ್ನ ನೋಯಿಸಿ ಹೋಗ್ಬಿಡ್ತಾನೆ. ಆ ಮರ ಏನ್ ಮಾಡುತ್ತೆ, ಇರ್ಲಿ ಬಿಡು ಸಣ್ಣ ಮಗ ಇಲ್ಲ ಇವನು ಸರಿ ಅಂದ ಮತ್ತೆ ಅದನ್ನ ಪ್ರೀತಿ ಅವನ್ನ ಪ್ರೀತಿ ಮಾಡ್ತತೆ. ಆಮೇಲೆ ಈಗ ಸ್ಕೂಲಲ್ಲಿ ಹೋಗ್ಬೇಕಾರೆ ಸ್ಕೂಲಿಗೆ ಹೋಗ್ಬೇಕಾರೆ ಯಾವಾಗೋ ಅಟ್ಲೀಸ್ಟ್ ಒಂದ್ ತಿಂಗಳಿಗೆ ಒಂದ್ಸಲ ಹತ್ರ ಒಂದ್ಸಲ ಆದ್ರ ಮರ ಹತ್ರ ಹೋಗಿ ಅವನು ಮಾತಾಡ್ತಾ ಇದ್ದ. ಇವಾಗ ದೊಡ್ಡವನಾಗ್ಬಿಟ್ಟ, ಕಾಲೇಜ್ಗೆ ಹೋಗ್ತಾ ಇದ್ದಾನೆ. ಕಾಲೇಜಿಗೆ ಹೋದ್ಮೇಲೆ ಏನಾಯ್ತು, ಇವಾಗ ಒಂದ್ ತಿಂಗಳಿಗೆ ಹೋಗೋ ಅವನು ಒಂದ್ ವರ್ಷಕ್ಕೆ ಒಂದ್ಸಲ ಹೋಗ್ತಾ ಇದ್ದಾನೆ ನಮ್ಮ ಮರ ಹತ್ರ. ಮನೆ ಎದುರಿಗೆ ಇದೆ ಮರ.
ಆ ದೊಡ್ಡ ಮರ, ಕೊಂಬೆಗಳು ರೆಂಬೆಗಳು ಎಲ್ಲ ಇಲ್ಲಿಂದ ಅಲ್ಲಿವರೆಗೆ ಹರಡ್ಕೊಂಡು, ಚರ್ಚ್ ಎಷ್ಟು ದೊಡ್ಡದು. ಆ ಈಗ ಅವನು ಕಾಲೇಜಿಗೆ ಹೋದ್ಮೇಲೆ ಏನಾಯ್ತು, ಒಂದ್ ವರ್ಷಕ್ಕೆ ಒಂದ್ಸಲ ಆಗ ಮತ್ತೆ ಕೇಳುತ್ತೆ, ಏನಪ್ಪಾ ನೀ ನನ್ನ ಹತ್ರ ಬರೋದೇ ಇಲ್ಲಲ್ಲ ಅಂದ್ರೆ, ಈಗ ನಾನು ಚಿಕ್ಕವನಲ್ಲ, ನಾನು ದೊಡ್ಡವನು, ನಾನು ಓದ್ಬೇಕು, ನಾನು ಕೆಲಸ ಮಾಡ್ಬೇಕು, ದೊಡ್ಡ ಆಫೀಸರ್ ಆಗ್ಬೇಕು, ನನ್ಗೆ ನಿನ್ನ ಹತ್ರ ಬರ್ಲಿಕ್ಕೆ ಟೈಮ್ ಇಲ್ಲ ಅಂತ ಹೇಳಿ ಮತ್ತೆ ನೋವು ಮಾಡಿ ಹೋಗ್ಬಿಡ್ತಾನೆ. ಆದ್ರೂ ಮರ ಏನ್ ಮಾಡುತ್ತೆ, ಅವನ ಪ್ರೀತಿ ಮಾಡುತ್ತೆ. ಇನ್ನೊಂದ್ ಸ್ವಲ್ಪ ದಿನ ಏನ್ ಆದ್ಮೇಲೆ ಏನ್ ಮಾಡ್ತಾನೆ, ವರ್ಷಕ್ಕೆ ಒಂದ್ಸಲ ಬರೋನ್ ಕೂಡ ಬರಲ್ಲ, ಹತ್ತು ವರ್ಷಕ್ಕೆ ಒಂದ್ಸಲ ಬರೋ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಅವನ್ಗೆ ಕೆಲ್ಸ ಇರುತ್ತೆ, ಮನೆ ಇರುತ್ತೆ, ಮಕ್ಳು ಇರ್ತಾರೆ, ಹೆಂಡತಿ ಇರ್ತಾರೆ. ಸೊ ಇವನೇನ್ ಮಾಡ್ತಾನೆ, ಬರ್ಲಿಕ್ಕೆ ಆ ಮರ ಹತ್ರ ಬರೋದೇ ಸ್ಟಾಪ್ ಮಾಡ್ಬಿಡ್ತಾನೆ. ಯಾವಾಗೋ ಒಂದ್ಸಲ ತುಂಬಾ ಲೈಫ್ನಲ್ಲಿ ಏನಾಗುತ್ತೆ, ಅವನ್ಗೆ ಎಲ್ಲ ಲಾಸ್ ಆಗುತ್ತೆ. ಲಾಸ್ ಆಗಿ ಎಲ್ಲ ಕಳ್ಕೊಂಡಾಗ ಆ ಮರ ಹತ್ರ ಹೋಗ್ತಾನೆ. ಹೋದಾಗ ಕುತ್ಕೊಂತಾನೆ ನೆರಳಲ್ಲಿ. ಆಗ ಅದ್ ಕೇಳುತ್ತೆ, ಏನೋ ಎಷ್ಟು ದಿನಕ್ಕೆ ಬಂದಿದ್ಯಲ್ಲ ನನ್ ಮುದ್ದು ಮಗನೇ ಅಂತ ಪ್ರೀತಿ ಮಾಡುತ್ತೆ ಅದು. ಆಗ ಅವ್ನು ಹೇಳ್ತಾನೆ, ನನ್ಗೆ ನಿನ್ ಸುಮ್ನೆ ಇರು, ನಿಂದೆ ನಂದೇ ನನ್ಗೆ ಟೆನ್ಷನ್ ಅಂದ್ರೆ ನಿಂದೊಂದು ಅಂತಂದ್ ಬೈದ್ಬಿಟ್ಟು ಬೈತಾನೆ. ಆವಾಗ ಮರ ಹೇಳುತ್ತೆ, ಏನಪ್ಪಾ ನಿನ್ ಟೆನ್ಷನ್ ನಿನ್ ಬಗೆಹರ್ಸಕ್ ಆಗ್ತದ ನನ್ ಟೆನ್ಷನ್ ಅಂತ ಹೇಳ್ತಾನೆ. ಏನೋ ನನ್ನ ಕೈಯಿಂದ ಆದ್ರೆ ನಾನು ಸಾಧ್ಯ ಮಾಡ್ತೀನಿ, ಸಾಧ್ಯ ಆದ್ರೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳುತ್ತೆ. ಅವಾಗ ಹೇಳ್ತಾನೆ, ನನ್ನ ಲೈಫ್ನಲ್ಲಿ ನಾನು ಹಿಂಗ ಒಂದು ಬಿಸ್ನೆಸ್ ಮಾಡ್ದೆ, ಎಲ್ಲ ಲಾಸ್ ಆಯ್ತು, ನನ್ನ ಹತ್ರ ಇವಾಗ ಏನು ಇಲ್ಲ, ಒಂದ್ ರೂಪಾಯಿ ಕೂಡ ಇಲ್ಲ, ನನ್ನ ಫ್ಯಾಮ್ಲಿನ ನಾನು ಸಾಕಕ್ಕೆ ಕೂಡ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾನೆ. ಅವಾಗ ಆ ಮರ ಏನ್ ಹೇಳುತ್ತೆ, ನೋಡು ಇಲ್ಲಿಂದ ಅಲ್ಲಿವರೆಗೆ ನನ್ನ ಮರ ದೊಡ್ಡ ಮರ, ಇಲ್ಲಿಂದ ಅಲ್ಲಿವರೆಗೆ ಎಲ್ಲ ಕಡೆ ಹಣ್ಣುಗಳಿದೆ, ಈ ಹಣ್ಣೆಲ್ಲ ನೀನ್ ಕಿತ್ಕೊಂಡೋಗಿ ಮಾರ್ಕೆಟಲ್ಲಿ ಸೇಲ್ ಮಾಡಿ ನಿನ್ ದುಡ್ಡನ್ನು ತಗೋ ಅಂತ ಹೇಳ್ತಾ ಇದೆ ಮರ. ಅವನೇನ್ ಮಾಡ್ತಾನೆ, ಎಲ್ಲ ಆಸೆಗೆ ಕಾಯಿ ಕೂಡ ಕಿತ್ಕೊಂಡು ಹೋಗ್ಬಿಡ್ತಾನೆ, ಫುಲ್ ಬೋಡಿ ಮಾಡಿ ಹೋಗ್ಬಿಡ್ತಾನೆ, ಎಲ್ಲ ಏನೇನಿರಲ್ಲ ಅದ್ರಲ್ಲಿ. ಆವಾಗ ಮತ್ತೆ ಏನಾಗ್ತದೆ, ಹಣ್ಣನ್ ತಗೊಂಡೋಗಿ ಮತ್ತೆ ಬರೋದೇ ಇಲ್ಲ, ಮತ್ತೆ ಬರೋದೇ ಇಲ್ಲ. ಯಾಕೆ? ಕೈನಲ್ಲಿ ದುಡ್ಡು ಬಂದ್ಬಿಡ್ತು, ಮತ್ತೆ ಆ ಮರ ಅವನ ಕಣ್ಣಿಗೆ ಕಾಣಿಸ್ಲಿಲ್ಲ. ಲಾಸ್ಟ್ಗೆ ಒಂದಿನ ಏನಾಗ್ತತೆ, ಮರ ಇಶ್ ಕಾಯ್ತಾನೆ ಇರ್ತದೆ, ಮತ್ತೆ ಯಾವಾಗ ಬರ್ತಾನೆ ಇವನು ನನ್ನ ಹತ್ರ, ಮತ್ತೆ ಯಾವಾಗ ಬರ್ತಾನೆ, ನಾನು ಯಾವಾಗ ಮತ್ತೆ ಪ್ರೀತಿಯಿಂದ ಮಾತಾಡ್ಬೇಕು ಅಂತ ಅಂತಂದು. ಈಗ ಅವನಿಗೆ ಅರ್ಧ ವಯಸ್ಸಾಗ್ಬಿಡ್ತು. ಅವಾಗ ಬರ್ತಾನೆ. ಬಂದು ಅವಾಗೂ ಫುಲ್ ಟೆನ್ಷನ್ ಅಲ್ಲಿ, ಫುಲ್ ಲಾಸ್ನಲ್ಲಿ ಮತ್ತೆ ಅವನ ಲೈಫ್ ಎಲ್ಲ ಲಾಸ್ ಆಯ್ತು. ಅವಾಗ ಮತ್ತೆ ಬರ್ತಾನೆ ಮರ ಹತ್ರ. ಬಂದಾಗ ಏನೋ ಏನಾಯ್ತು ನನ್ ಮುದ್ದು ಮಗನೇ ಅಂತ ಮತ್ತೆ ಅದು ಪ್ರೀತಿಯಿಂದ ಕೇಳುತ್ತೆ. ಅವಾಗ ಅವನ್ ಹೇಳ್ತಾನೆ, ಇಲ್ಲ ನಾನು ವಿದೇಶಕ್ಕೆ ಹೋಗ್ಬೇಕಂತ ನಾನು ದುಡ್ಡು ಕೊಟ್ಟಿದ್ದೆ ಒಬ್ರಿಗೆ ಪಾಸ್ಪೋರ್ಟಿಗೆ ಅಂತ, ಅದನ್ನ ಮಾರಿ ಇದನ್ನ ಮಾರಿ, ಅವ್ರೇನ್ ಮಾರಿದ್ರು ಅವ್ರೇನ್ ಮಾಡಿದ್ರು ಅದನ್ನ ತಗೊಂಡು ಓಡೋಗ್ಬಿಟ್ರು. ನಾನು ಇವಾಗ ವಿದೇಶಕ್ಕೆ ಹೋಗ್ಬೇಕು, ನನ್ನ ಟೆನ್ಷನ್ ನಿನ್ಗೇನು ಅರ್ಥ ಆಗಲ್ಲ, ಸುಮ್ಮನೆ ನನ್ನ ಹತ್ರ ತಲೆ ತಿಂತೀನಿ ನೀನ್ ಪ್ರೀತಿ ಪ್ರೀತಿ ಅಂತ, ನನ್ ಪ್ರೀತಿ ಬೇಕಾಗಿಲ್ಲ ಏನ್ ಬೇಕಾಗಿಲ್ಲ ಅಂತ ಅದನ್ನೇ ಮರನ ಗದರಿಸ್ತಾನ. ಮರ ಹೇಳುತ್ತೆ, ಇಷ್ಟೇನಾ, ಏನಾಯ್ತು ನೀನು ವಿದೇಶಕ್ಕೆ ಹೋಗ್ಬೇಕಲ್ಲ, ನಂದೆಲ್ಲ ರೆಂಬೆಗಳೆಲ್ಲ ಇದಾವಲ್ಲ ಅದೆಲ್ಲ ಕಟ್ ಮಾಡಿ ಒಂದ್ ದೋಣಿ ಮಾಡ್ಕೊಂಡು ಅದಕ್ ಅದ್ರಲ್ಲಿ ಹೋಗಿ ಹಡಗ್ನಲ್ಲಿ ಅಂತ ಹೇಳ್ತಾನೆ. ಇವನೇನ್ ಮಾಡ್ತಾನೆ, ಅವನು ಹೆಂಗನ ಮಾಡಿ ಅವ್ನ್ ಅವನ್ ಏನೈತೆ ಅದು ಆಸೆ ನೆರವೇರ್ಬೇಕು. ಸ್ವಾರ್ಥಿ ಮನುಷ್ಯ. ಅವನೇನ್ ಮಾಡ್ತಾನೆ, ಎಲ್ಲ ಫುಲ್ ಮರನೇ ಬೋಳ್ಸ್ಬಿಡ್ತಾನೆ. ಬೋಳ್ಸಿ ಸ್ವಲ್ಪ ಏನ್ ಮಾಡ್ತಾನೆ, ಸ್ವಲ್ಪ ಮಾರ್ಬಿಟ್ಟು ಆ ವುಡ್ಡನ್ನ ಕೆಲವೊಂದು ಬೋಟ್ ಮಾಡ್ಕೊಂಡವನು ಆಯ್ತು ವಿದೇಶಕ್ಕೆ ಹೋಗ್ಬಿಡ್ತಾನೆ. ಇವಾಗ ಮರ ಪರಿಸ್ಥಿತಿ ಏನು ಫುಲ್ಲು ಕೆಳಗಡೆವರೆಗೆ ಇಷ್ಟೇ ಇಷ್ಟು ಉಳ್ದೈತೆ, ಸ್ವಲ್ಪನೇ. ಆದ್ರೂ ಕೂಡ ಅವನು ಅದನ್ನೇನು ಅದು ಮರ ಏನ್ ಮಾಡ್ತೈತೆ, ಅವನ ಇನ್ನೂ ಪ್ರೀತಿ ಮಾಡ್ತಾನೆ ಐತೆ. ಈ ಸ್ಟೋರಿ ನಾನು ಯಾಕೆ ಹೇಳ್ದಂದ್ರೆ, ಆ ಮರ ಬೇರೆ ಯಾರು ಅಲ್ಲ, ನಮ್ಮ ಕರ್ತನಾದ ಯೇಸು ಪ್ರಭು. ಆ ಮರ ಎಷ್ಟು ಆ ಮಗುವನ್ನು ಪ್ರೀತಿಸ್ತಂದ್ರೆ, ಆ ಮನುಷ್ಯನನ್ನ ಅವನ್ ಪ್ರತಿ ಸಲ ಸ್ವಾರ್ಥಕ್ಕಾಗಿ ಬಂದಾಗ ಕೂಡ ಅವನ್ನ ಕ್ಷಮಿಸಿ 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 ಮತ್ತೆ ಮತ್ತೆ ಪ್ರೀತಿನೇ ಮಾಡ್ತು. ಯಾಕಂದ್ರೆ ಎಲ್ಲಿ ನಿಜವಾದ ಪ್ರೀತಿ ಇರ್ತತೆ ಸ್ನೇಹಿತರ, ಅಲ್ಲಿ ಸ್ವಾರ್ಥ ಇರಂಗಿಲ್ಲ, ಅಲ್ಲಿ ತಪ್ಪುಗಳು ಕೂಡ ಕಾಣಿಸಂಗಿಲ್ಲ, ಅದಕ್ಕೆ ತಪ್ಪುಗಳು ಕೂಡ ಮರೆಯಾಗ್ಬಿಡ್ತವೆ. ಆದ್ರೆ ಮನುಷ್ಯರದ ನಾವೇನ್ ಮಾಡ್ತಾ ಇದೀವಿ, ಕೇವಲ ನಮ್ಮ ಬೇಡಿಕೆಗಳಿಗಾಗಿ, ನಮ್ಮ ಆಸೆಗಳಿಗಾಗಿ, ನಮ್ಮ ಸ್ವಾರ್ಥಕ್ಕಾಗಿ ದೇವರ ಸಾನ್ನಿಧ್ಯಕ್ಕೆ ಬರ್ತಾ ಇದೀವಿ.
ಈ ಕಥೆಯನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಈ ಸಂದೇಶದ ಮೊದಲನೆಯ ಅಂಶ, ಚಿಕ್ಕ ಮಗು ಇದ್ದಾಗ ಆ ಮಗು ದಿನಾ ಮರ ಹತ್ರ ಆಟ ಆಡಲಿಕ್ಕೆ ಬರ್ತಾಯಿತ್ತು. ಇದರ ಮಾರ್ಮಿಕ ಸತ್ಯ ಇದಾಗಿದೆ. ನಾವು ಸಹ ದೇವರಲ್ಲಿ, ಯೇಸು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಗಳಾಗಿ ಜೀವಿಸುವಾಗ, ಅಂದರೆ ದೇವರಲ್ಲಿ ಹೊಸದಾಗಿ ನಾವು ನಮ್ಮ ಜೀವನವನ್ನು ಪ್ರಾರಂಭಿಸುವಾಗ ತುಂಬ ಆಸಕ್ತಿಯಿಂದ, ಉತ್ಸಾಹದಿಂದ ದೇವರ ಎಲ್ಲ ಚಟುವಟಿಕೆಗಳಲ್ಲಿ ಆಸಕ್ತರಾಗಿ ಪಾಲ್ಗೊಳ್ತಾ ಇರ್ತೇವೆ. ಹಾಗೂ ಈ ಮಗು ಆ ಮರವನ್ನು ಪ್ರೀತಿಸಿದ ಹಾಗೆ ನಾವು ಸಹ ಕ್ರಿಸ್ತನಲ್ಲಿ ಹೊಸದಾಗಿ ಜೀವಿಸುವಂಥ ಸಂದರ್ಭದಲ್ಲಿ ತುಂಬ ಯೇಸು ಸ್ವಾಮಿಯನ್ನು ಪ್ರೀತಿಸ್ತಾ ಇರ್ತೇವೆ. ಇನ್ನು ಕ್ಲುಪ್ತವಾಗಿ ಹೇಳೋದಾದರೆ, ಈ ಮಗು ಆ ಮರವನ್ನು ಅಂಟಿಕೊಂಡ ಹಾಗೆ ಯೇಸುಗೆ ಅಂಟಿಕೊಂಡು ಜೀವಿಸ್ತಾ ಇರ್ತೇವೆ. ಈಗ ಈ ಸಂದೇಶದ ಎರಡನೇ ಅಂಶಕ್ಕೆ ನಾವು ಹೋಗೋಣ. ಈ ಮಗುವಿಗೆ ಯಾವಾಗ ಲೋಕದ ಪರಿಚಯವಾಗುತ್ತೋ, ಅಂದರೆ ಶಾಲೆ, ಕಾಲೇಜು, ಸ್ನೇಹಿತರು, ಕುಟುಂಬ, ಮಕ್ಕಳು, ಹೀಗೆ ಯಾವಾಗ ಲೋಕ ಪರಿಚಯ ಆಗುತ್ತೋ ಆಗ ಮರನ ನಿರ್ಲಕ್ಷ್ಯ ಮಾಡ್ತಾನೆ, ಮರದ ಸಹವಾಸವನ್ನು ಇಚ್ಛಿಸೋದಿಲ್ಲ, ಮರಕ್ಕೆ ದೂರವಾಗಿ ಜೀವಿಸ್ತಾನೆ.
ಇದರ ಮಾರ್ಮಿಕ ಸತ್ಯ ಇದಾಗಿದೆ. ನಾವು ನೂತನ ಸೃಷ್ಟಿಗಳಾಗಿ ದೇವರ ಜೊತೆಗೆ ನಡೀತಾ ಇರುವಂಥ ಸಂದರ್ಭದಲ್ಲಿ ನಮಗೂ ಸಹ ಕೆಲವೊಂದು ಲೋಕಕ್ಕೆ ಸಂಬಂಧವಾದಂಥ ವಿಷಯಗಳು ಹತ್ತಿರವಾದಾಗ ನಾವು ಸಹ ದೇವರ ಜೊತೆ ನಡೀತಾ ನಡೀತಾ ದೇವರನ್ನು ಬಿಟ್ಟು ಲೋಕದ ಜೊತೆ ತಿರುಗಿಕೊಂಡು ಲೋಕವನ್ನು ಹಿಂಬಾಲಿಸಲು ಪ್ರಾರಂಭಿಸುತ್ತೇವೆ. ದೇವರನ್ನು ನಿರ್ಲಕ್ಷಿಸುತ್ತೇವೆ. ದೇವರ ಸಾನ್ನಿಧ್ಯವನ್ನು, ದೇವರ ಸಹವಾಸವನ್ನು, ಎಲ್ಲ ಆತ್ಮೀಕ ಚಟುವಟಿಕೆಗಳನ್ನು ನಿರ್ಲಕ್ಷ್ಯ ಮಾಡುತ್ತೇವೆ, ಅಸಡ್ಡೆ ಮಾಡುತ್ತೇವೆ. ಈಗ ಈ ಸಂದೇಶದ ಮೂರನೇ ಅಂಶಕ್ಕೆ ನಾವು ಹೋಗೋಣ. ಆ ವ್ಯಕ್ತಿಯ ಕಷ್ಟವನ್ನು ನೋಡಿ ಕಥೆಯಲ್ಲಿ ಆ ಮರ ತನ್ನ ಹಣ್ಣನ್ನು ಕೊಟ್ಟು ಮಾರಿಕೊಂಡು ಜೀವಿಸಲು ತಿಳಿಸುತ್ತದೆ. ಅದೇ ರೀತಿ ನಮ್ಮ ಆತ್ಮಿಕ ಜೀವನದಲ್ಲೂ ಸಹ ಒಂದು ಕಡೆ ದೇವರು ನಮ್ಮನ್ನು ಆಶೀರ್ವದಿಸಲು ಹಾಗೂ ಮತ್ತು ನಾವು ಆತ್ಮಿಕ ಜೀವನದಲ್ಲಿ ಇನ್ನೂ ಉನ್ನತವಾಗಿ ಬೆಳೆಯಲು ಹಾಗೂ ಲೌಕಿಕವಾಗಿ ಆಧ್ಯಾತ್ಮಿಕವಾಗಿ ಆಶೀರ್ವಾದ ಹೊಂದಲು ನಮಗೂ ಸಹ ದೇವರು ಕೆಲವೊಂದು ತಲಾಂತುಗಳನ್ನು ಕೊಡ್ತಾರೆ. ಆದರೆ ನಾವು ಸಹ ತಲಾಂತುಗಳಾದಂಥ ಹಾಡು ಹಾಡುವಂಥ ತಲಾಂತು, ಪ್ರವಾದನೆ ಮಾಡುವಂಥ ತಲಾಂತು, ವಾಕ್ಯವನ್ನು ಬೋಧಿಸುವಂಥ ತಲಾಂತು, ಈ ರೀತಿಯ ತಲಾಂತುಗಳನ್ನು ಕೊಟ್ಟಾಗ ಅದರಲ್ಲಿ ನಾವು ಪ್ರಸಿದ್ಧರಾದಾಗ ಕೆಲವೊಂದು ಸಲ ದೇವರನ್ನೇ ಮರೆತು ಬಿಡ್ತೇವೆ. ಆ ತಲಾಂತುಗಳನ್ನು ಇಟ್ಕೊಂಡು ಅದ್ರ ಜೊತೆಗೆ ವ್ಯಾಪಾರ ಮಾಡ್ತಾ ಸಂತೋಷವಾಗಿ ಕಾಲವನ್ನು ಕಳೆಯುತ್ತೇವೆ. ಆದರೆ ಅದನ್ನು ಕೊಟ್ಟಂಥ ದೇವರನ್ನು ಮರೆತು ಬಿಡ್ತೇವೆ. ಹಾಗೂ ಈ ಕಥೆಯಲ್ಲಿ ವ್ಯಕ್ತಿ ಹಣ್ಣನ್ನು ತೆಗೆದುಕೊಂಡು ಮತ್ತೆ ಹಿಂತಿರುಗುವುದೇ ಇಲ್ಲ. ಅದೇ ರೀತಿ ನಾವು ಸಹ ದೇವರು ಕೊಟ್ಟಂಥ ತಲಾಂತುಗಳನ್ನು ತೆಗೆದುಕೊಂಡು ಓಡಿ ಹೋಗಿಬಿಡ್ತೇವೆ ದೇವರಿಂದ ದೂರವಾಗಿ. ದೇವರಿಗೆ, ದೇವರ ಸಹವಾಸಕ್ಕೆ, ದೇವರ ಸಾನ್ನಿಧ್ಯಕ್ಕೆ ದೂರವಾಗಿ ಜೀವಿಸ್ತೇವೆ. ಆ ತಲಾಂತುಗಳಲ್ಲಿ ಆನಂದ ಪಡುತ್ತಾ ಅದರಲ್ಲೇ ಮೈಮರೆತು ದೇವರನ್ನು ಮರೆತು ಬಿಡುತ್ತೇವೆ. ಹಾಗೂ ಈ ಕಥೆಯಲ್ಲಿ ವ್ಯಕ್ತಿ ಆ ಹಣ್ಣನ್ನು ತೆಗೆದುಕೊಂಡು ಓಡಿ ಹೋದನು. ಅದರಿಂದ ಬಂದಂಥ ಹಣದಿಂದ ತನ್ನ ಅವಶ್ಯಕತೆಗಳನ್ನು ತೀರಿಸಿಕೊಂಡನು. ಆದರೆ ಮತ್ತೆ ಎಲ್ಲವನ್ನ ಕಳೆದುಕೊಂಡಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಯಿತು. ಎಲ್ಲವೂ ಮತ್ತೆ ಬರಿದಾಯಿತು, ಮತ್ತೆ ಒಣಗಿ ಹೋದಂಥ ಪರಿಸ್ಥಿತಿಗೆ ತಲುಪಬೇಕಾಗಿತ್ತು. ಏಕೆಂದರೆ ದೇವರಿಂದ ದೂರ ಓಡಿ ಹೋದಾಗ ನಮ್ಮ ಜೀವನ ಒಣಗಿ ಹೋಗುತ್ತದೆ. ಈಗ ಈ ಸಂದೇಶದ ನಾಲ್ಕನೇ ಅಂಶಕ್ಕೆ ನಾವು ಹೋಗೋಣ.
ಈ ಕಥೆಯಲ್ಲಿ ಆ ವ್ಯಕ್ತಿ ಆ ಮರವನ್ನು ಯಾವಾಗ ಹುಡುಕಿ ಬರ್ತಾ ಇದ್ದಂದರೆ, ತನ್ನ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಾಗ, ಎಲ್ಲ ಕೈ ಬಿಟ್ಟು ಹೋದಾಗ ಮತ್ತೆ ಆ ಮರ ಅವನಿಗೆ ನೆನಪಾಗ್ತಾ ಇತ್ತು. ಹಾಗೆಯೇ ನಮ್ಮ ಆತ್ಮಿಕ ಜೀವನದಲ್ಲೂ ಸಹ ನಾವು ಸಹ ಹಾಗೆ ಜೀವನದಲ್ಲಿ ಎಲ್ಲವನ್ನ ಕಳೆದುಕೊಂಡಾಗ, ಎಲ್ಲವೂ ಬರಿದಾದಾಗ ಆಗ ದೇವರು ನಮಗೆ ನೆನಪಾಗ್ತಾರೆ. ಆಗಲೇ ನಾವು ಸಹ ದೇವರನ್ನು ಮತ್ತೆ ಹುಡುಕಿ ಬರ್ತೇವೆ. ಎಲ್ಲ ಬರಿದಾದ ಪರಿಸ್ಥಿತಿಗಳಲ್ಲಿ ಎಲ್ಲವನ್ನ ಕಳೆದುಕೊಂಡಾಗ ಮತ್ತೆ ನಮಗೂ ಸಹ ದೇವರು ನೆನಪಾಗ್ತಾರೆ. ಆಗಲೇ ನಾವು ಸಹ ಮತ್ತೆ ದೇವರ ಸಾನ್ನಿಧ್ಯಕ್ಕೆ ಬರ್ತೇವೆ. ಈ ಸಂದೇಶದ ಕೊನೆಯ ಅಂಶ, ಈ ಕಥೆಯಲ್ಲಿ ಈ ಮರ ತನ್ನ ಸುಂದರವಾದ ಸ್ವಾರೂಪ್ಯವನ್ನು ಆ ವ್ಯಕ್ತಿಗಾಗಿ ತ್ಯಾಗ ಮಾಡುತ್ತದೆ. ತನ್ನ ಸೌಂದರ್ಯವನ್ನು ತುಂಡು ತುಂಡಾಗಿ ಕಡಿದುಕೊಳ್ಳಲು ತನ್ನನ್ನು ತಾನು ಆ ವ್ಯಕ್ತಿಗೆ ಒಪ್ಪಿಸಿಕೊಡುತ್ತದೆ. ಅದೇ ರೀತಿ ಯೇಸುಸ್ವಾಮಿ ಸಹ ಆ ಶಿಲುಬೆಯಲ್ಲಿ ಜಡಿಯಲ್ಪಡಲು, ಜಜ್ಜಲ್ಪಡಲು ನಮಗಾಗಿ ತ್ಯಾಗ ಮಾಡಿದರು. ನಮಗಾಗಿ ಆ ಶಿಲುಬೆಯಲ್ಲಿ ತಮ್ಮನ್ನು ತಾವು ಒಪ್ಪಿಸಿಕೊಟ್ಟರು. ನನಗಾಗಿಯೇ ನಿನಗಾಗಿಯೇ ಆ ಸುಂದರವಾದ ಸೌಂದರ್ಯವು ಶಿಲುಬೆಯಲ್ಲಿ ಕುರೂಪವಾಯಿತು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನಾವ್ಯಾರಾದರೂ ದೇವರಿಂದ, ದೇವರ ಸಹವಾಸದಿಂದ ದೂರ ಅಗಲಿ ಹೋಗಿದರೆ ಮತ್ತೊಂದು ಸಲ ಈ ಸಂದೇಶ ನಿನ್ನನ್ನೇ ಕೂಗಿ ಕರೆಯುತ್ತಿದೆ. ಈ ಸಂದೇಶದಲ್ಲಿ ಆ ಕಣ್ಣುಗಳು ಆ ಮಗನ ಬರುವಿಕೆಗಾಗಿ ಮತ್ತೆ ಹೇಗೆ ಕಾಯುತ್ತದೆಯೋ ಹಾಗೆಯೇ ಯೇಸುಸ್ವಾಮಿ ಸಹ ನಿನ್ನ ಬರುವಿಕೆಗಾಗಿಯೇ ಕಾಯುತ್ತಿದ್ದಾರೆ. ಈಗಲಾದರೂ ಮಾರು ಮನಸ್ಸನ್ನು ಹೊಂದಿಕೊಂಡು ದೇವರ ಕಡೆಗೆ ತಿರುಗಿಕೊಳ್ಳೋಣ, ದೇವರಿಗೆ ಹತ್ತಿರವಾಗಿ ಜೀವಿಸೋಣ. ದೇವರನ್ನು ಬಿಟ್ಟು ನಾವು ಒಂದು ಕ್ಷಣ ಕೂಡ ಈ ಲೋಕದಲ್ಲಿ ಬದುಕಲು ಸಾಧ್ಯವಿಲ್ಲ.